ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಿನ ಮತ್ತು ಶಿಷ್ಯನ ಮಧ್ಯ ಯಾವ ರೀತಿ ಒಂದು ಅವಿನಾಭಾವ ಸಂಬಂಧವಿರುತ್ತೆ ಅಂದರೆ ಸ್ನೇಹಿತರೆ, ನಮಗೆ ಬದುಕಿನ ಮೌಲ್ಯ ಹಾಗೂ ನಮ್ಮ ಮೌಲ್ಯ ಏನೆಂದು ನಮಗೆ ಪರಿಚಯ ಮಾಡಿಸಿಕೊಡುವವರೇ ಗುರು ಸ್ನೇಹಿತರೆ. ಗುರುವೆಂದರೆ ಅರಿವು, ಅರಿವೆಂದರೆ ಒಳ್ಳೆಯ ಬದುಕಾಗಿ ನಮಗೆ ಸಿಗಬೇಕೇನೆಂಬುದನ್ನು ಅರಿತು ಒಳ್ಳೆಯ ಬದುಕು ನಮಗೆ ಸಿಗಬೇಕೆಂಬ ಹಂಬಲಿಕೆಯ ಆಶೀರ್ವಾದವೇ ಗುರುವಿನ ಆಶೀರ್ವಾದ ಸ್ನೇಹಿತರೆ. ನಾವು ಕೂಡ ನಮ್ಮ ಜೀವನದಲ್ಲಿ ಸುಕೃತ ಪುಣ್ಯವೆಂಬಂತೆ ಗುರುವಿನ ಪಾದಗಳನ್ನು ಹಿಡಿದಿದ್ದೀವಿ. ಅಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಶರಣಾಗಿದ್ದೀವಿ. ಅವರಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳ ಬೇಡಿಕೆಯನ್ನಿಟ್ಟು ಶರಣಾಗಿದ್ದೀವಿ. ಕ್ಷಮಿಸಿಬಿಡು ತಂದೆ, ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮವನ್ನು ನಶಿಸು, ದಹಿಸು, ಕ್ಷಮಿಸಿ ಒಮ್ಮೆ ಉದ್ಧರಿಸೋ ಗುರುದೇವ ಎಂದು ನಾವು ಬಾಬನಲ್ಲಿ ಸಮರ್ಪಣಾ ಭಾವನೆಯಿಂದ ಶರಣಾಗಿದ್ದೇವೆ ಅಂದ ಮೇಲೆ ಆ ಗುರುವು ನಮ್ಮ ಕೈ ಹಿಡಿದು ನಮ್ಮನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆ ಮಾಡಿಕೊಳ್ಳುವ ಅವಕಾಶ ನಮಗೆ ಸಿಕ್ಕಿರೋದು ಸ್ನೇಹಿತರೆ. ಗುರುವಿನ ಮಹಿಮೆಯನ್ನು ದೇವಾನುದೇವತೆಗಳೇ ಜಗತ್ತಿಗೆ ಸಾರಿದ್ದಾರೆ ಅಂದಮೇಲೆ ಗುರು ಮಹಿಮೆ ಎಂಥದ್ದು, ಗುರು ಕಾರುಣ್ಯ ಎಂಥದ್ದು ಅಂತ ಹೇಳಿ ನಾವು ಅರ್ಥಕೊಳ್ಬೇಕು ಅಲ್ವಾ? ನಾವು ದಿನನಿತ್ಯ ಒಂದಲ್ಲ ಒಂದು ಪ್ರಾರ್ಥನೆಯನ್ನು ಗುರುವಿಗೆ ಸಲ್ಲಿಸ್ತಾನೆ ಇರ್ತೀವಿ ನಮ್ಮ ಬೇಡಿಕೆ ಈಡೇರಿಕೆಗಾಗಿ. ನಮ್ಮ ಬೇಡಿಕೆ ಈಡೇರಿದ ತಕ್ಷಣ ನಾವು ಗುರುವಿಗೆ ಕೃತಜ್ಞತಾ ಭಾವದಿಂದ ಕಾಣಿಕೆಯನ್ನು ಅರ್ಪಿಸ್ತೀವಿ. ಅವರೊಡನೆ ನಮ್ಮ ಅವಿನಾಭಾವ ಸಂಬಂಧವನ್ನು ಇನ್ನೂ ಗಟ್ಟಿಗೊಳಿಸ್ಕೊಳ್ತೀವಿ ಅಲ್ವಾ ಸ್ನೇಹಿತರೆ? ಇಂತಹ ಗುರು ಮತ್ತು ಶಿಷ್ಯನ ಒಂದು ಅದ್ಭುತವಾದ ನಮಗೆ ಜೀವನದ ಮೌಲ್ಯ ತಿಳಿಸುವ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅತ್ಯಂತ ಜ್ಞಾನಿಯಾದ, ಸರಳ ನಿರಾಭಿಮಾನಿಯಾದ, ಈ ಸೃಷ್ಟಿಯ ಸಮತೋಲನವೇ ಆಗಿರುವ ಗುರುಗಳ ಹತ್ತಿರ ಒಬ್ಬ ರಾಜಕುಮಾರ
ವಿದ್ಯಾಭ್ಯಾಸಕ್ಕಾಗಿ ಬರ್ತಾನೆ.
ಹೀಗೆ ಗುರುಗಳ ಹತ್ತಿರ ವಿದ್ಯಾಭ್ಯಾಸವನ್ನು ಕಲಿತ ನಂತರ ಗುರುವಿನ ಹತ್ತಿರ ಸಕಲ ವಿದ್ಯೆಗಳನ್ನು ಕಲಿತಾನೆ. ವಿದ್ಯಾಭ್ಯಾಸವನ್ನು ಮುಗಿಸಿ ಏನು ತನ್ನ ಅರಮನೆಗೆ ಮರಳಿ ಹೋಗುವ ಸಂದರ್ಭ ಬರುತ್ತೆ. ಆಗ ಆ ಶಿಷ್ಯ ಗುರುವಿನ ಬಳಿ ಬಂದು ಗುರುವಿನ ಪಾದಗಳಿಗೆ ನಮಸ್ಕರಿಸಿ, ಗುರುದೇವ, ನಾನು ಹೊರಡುವ ಸಮಯ ಬಂದಿದೆ, ಹಾಗಾಗಿ ನಾನು ನಿಮಗೆ ಗುರುದಕ್ಷಿಣೆಯನ್ನು ಅರ್ಪಿಸಲು ಬಯಸ್ತಾ ಇದ್ದೀನಿ, ನಿಮಗೆ ನಾನು ಯಾವ ಗುರುದಕ್ಷಿಣೆಯನ್ನು ಕೊಡಲಿ ಅಂತ ಹೇಳಿ ಆ ಶಿಷ್ಯ ಕೇಳ್ತಾನಂತೆ ಸ್ನೇಹಿತರೆ. ಆಗ ಗುರುಗಳು ಹೇಳ್ತಾರಂತೆ, ಹಾಗಾದರೆ ಈ ಸೃಷ್ಟಿಯಲ್ಲಿ ಪೂರ್ಣ ವ್ಯರ್ಥವಾಗಿರುವ ವಸ್ತು ತಂದು ನನಗೆ ಕೊಡು ಅಂತ ಹೇಳಿ ಗುರುಗಳು ಕೇಳ್ತಾರಂತೆ. ಆಗ ಶಿಷ್ಯ ಮನದಲ್ಲಿ ಯೋಚಿಸ್ತಾನಂತೆ. ಆಗ ಆ ಶಿಷ್ಯನಿಗೆ ಆಶ್ಚರ್ಯವಾಗುತ್ತಂತೆ. ಮನದಲ್ಲೇ ಯೋಚಿಸ್ತಾನಂತೆ, ಈ ಗುರುಗಳು ಏನಿದು ಈ ರೀತಿಯಾದ ವ್ಯರ್ಥ ವಸ್ತುವನ್ನು ಗುರುದಕ್ಷಿಣೆಯಾಗಿ ಕೇಳ್ತಾ ಇದ್ದಾರೆ, ಅವರು ನನ್ನಲ್ಲಿ ಏನೇ ಕೇಳಿದ್ರೂ ಕೊಡುವಷ್ಟು ಸಮರ್ಥ ನಾನು, ಆದರೂ ಕೂಡ ಗುರುವು ನನ್ನಿಂದ ಒಂದು ವ್ಯರ್ಥವಾದ ವಸ್ತುವನ್ನು ಕೇಳ್ತಾ ಇದ್ದಾರಲ್ಲ, ಇದು ಯಾವ ರೀತಿ ಗುರುದಕ್ಷಿಣೆ ಅಂತೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಗುರುವಾಕ್ಯ ಪರಿಪಾಲನೆ ಮಾಡೋದು ಅವನ ಕರ್ತವ್ಯವಾಗಿರುತ್ತೆ. ಹಾಗಾಗಿ ಮರು ಮಾತನಾಡುವುದಿಲ್ಲ. ಹಾಗೆ ಆ ಕ್ಷಣವೇ ಮನಸ್ಸಲ್ಲಿ ಆಲೋಚನೆ ಮಾಡ್ತಾನೆ, ಇದೇನಿದು, ಗುರುಗಳು ಇಷ್ಟೊಂದು ಸುಲಭವಾಗಿ ಸಿಗುವ ವ್ಯರ್ಥ ವಸ್ತುವನ್ನು ನನ್ನ ಹತ್ತಿರ ಕೇಳಿದ್ರಲ್ಲ, ಇದು ನನ್ನ ಸುತ್ತಮುತ್ತಲೇ ಇರುತ್ತದೆ ಹೇಳಿ ಅಂದ್ಕೊಳ್ತಾನೆ ಮನಸ್ಸಲ್ಲೇ. ಹಾಗೆ ನನ್ನ ಹತ್ತಿರ ಸಂಪತ್ತು, ಅಧಿಕಾರ ಎಲ್ಲವೂ ಇತ್ತು, ಆದರೆ ಈ ಗುರುಗಳು ನನ್ನಿಂದ ಈ ರೀತಿಯಾದ ವ್ಯರ್ಥ ವಸ್ತುವನ್ನು ಕೇಳಿಬಿಟ್ಟರಲ್ಲ ಅಂತ ಹೇಳಿ ಮನಸ್ಸಲ್ಲೇ ಯೋಚಿಸ್ತಾನೆ.
ನಾನು ಇವರಿಗೆ ಏನು ಬೇಕಾದರೂ ಕೊಡಬಹುದಿತ್ತು, ಇವರು ನನ್ನ ಹತ್ತಿರ ಏನು ಬೇಕಾದರೂ ಕೇಳಬಹುದಿತ್ತು, ಆದರೂ ಗುರುಗಳು ನನ್ನ ಹತ್ತಿರ ಒಂದು ವ್ಯರ್ಥ ವಸ್ತುವನ್ನು ಕೇಳಿದರಲ್ಲ ಅಂತ ಹೇಳಿ ಯೋಚಿಸ್ತಾನೆ.
ಹಾಗೆ ಹೊರಗಡೆ ಬಂದವನೇ ಗಳಿಗೆ ಏನಾದರೂ ವ್ಯರ್ಥ ವಸ್ತುವನ್ನು ಕಾಣಿಕೆಯಾಗಿ ಕೊಟ್ಟೆ ಹೊರಡೋಣ ಅಂತ ಹೇಳಿ ಅವನು ತೀರ್ಮಾನಿಸಿ, ನನ್ನ ಸುತ್ತ ಮುತ್ತ ಈ ವಾತಾವರಣದಲ್ಲಿ ಎಷ್ಟೊಂದು ವ್ಯರ್ಥ ವಸ್ತುಗಳಿದ್ದಾವೆ, ಯಾವುದಾದ್ರೂ ಒಂದು ವಸ್ತುವನ್ನು ಗುರುಗಳಿಗೆ ಕೊಡೋಣ ಅಂತ ಹೇಳಿ ಅವನು ತೀರ್ಮಾನಿಸಿ ಮಣ್ಣಿಗೆ ಕೈಗಳನ್ನು ಹಾಕ್ತಾನೆ. ಸ್ನೇಹಿತರೆ, ಮಣ್ಣು ಒಮ್ಮೆಲೆ ಕೂಗಿ ಹೇಳಲು ಶುರು ಮಾಡುತ್ತೆ, ನಿಲ್ಲು ಮನುಷ್ಯ, ಏನು ಮಾಡುತ್ತಿರುವೆ ನೀನು? ನಿನ್ನ ಮತ್ತು ಗುರುವಿನ ಸಂಭಾಷಣೆ ನಾನು ಕೇಳಿಸಿಕೊಂಡಿರುವೆ. ನೀನು ನನ್ನನ್ನು ವ್ಯರ್ಥವೆಂದುಕೊಂಡಿರುವೆಯಾ? ನೀನು ನನ್ನನ್ನು ವ್ಯರ್ಥವೆಂದು ಹೇಗೆ ಅಂದುಕೊಂಡೆ? ಪಂಚಭೂತಗಳಲ್ಲಿ ಒಂದಾಗಿರುವ ನಾನು ನಿನ್ನ ಸ್ಥಿತಿಯಾಗಿರುವೆ. ನೀನು ತಿನ್ನುತ್ತಿರುವ ಅನ್ನ ನನ್ನಿಂದಲೇ ನಿನಗೆ ಸಿಗುತ್ತದೆ. ನಾನು ಈ ಸೃಷ್ಟಿಗೆ ಒಂದು ಅದ್ಭುತವಾದ ಧಾತುವಾಗಿದ್ದೇನೆ. ನನ್ನ ಮೌಲ್ಯ ನಿನಗೆ ತಿಳಿಯದೆ? ವಿವಿಧ ರೂಪ, ರಸ, ಗಂಧ ನನ್ನಿಂದಲೇ ಉತ್ಪತ್ತಿಯಾಗುತ್ತದೆ. ನಿನಗೆ ತಿಳಿಯದೆ ಮನುಜ? ಈ ರೀತಿಯಾಗಿ ಮಣ್ಣಿನ ಮಾತನ್ನ ಕೇಳಿದ ರಾಜಕುಮಾರನಿಗೆ ದಿಗ್ಭ್ರಮೆಯಾಗಿ ಯೋಚಿಸಲು ಶುರು ಮಾಡ್ತಾನೆ. ಹಾಗೆ ಮುಂದೆ ಇದೇ ಯೋಚನೆಯಲ್ಲಿ ನಡೆದು ಹೋಗ್ತಾ ಇರ್ತಾನೆ. ಅಲ್ಲಿ ಅವನ ಕಣ್ಣಿಗೆ ಕಸದ ರಾಶಿ ಕಾಣುತ್ತೆ. ಅದನ್ನು ನೋಡಿದ ಶಿಷ್ಯನಿಗೆ ಇದಕ್ಕಿಂತ ವ್ಯರ್ಥ ವಸ್ತು ಇನ್ನೊಂದಿಲ್ಲವೆಂದುಕೊಂಡು ಅದನ್ನು ಎತ್ತಿಕೊಳ್ಳಲು ಕೈ ಹಾಕ್ತಾನೆ. ಅದರಲ್ಲೂ ಒಂದು ಧ್ವನಿ ಕೇಳಿ ಬರುತ್ತೆ, ನಿಲ್ಲು ಮನುಷ್ಯನೇ, ನೀನು ನನ್ನನ್ನು ವ್ಯರ್ಥ ಅನ್ನುವ ತಪ್ಪನ್ನ ಹೇಗೆ ಮಾಡುತ್ತಿರುವೆ? ನಾನು ಈ ಭೂಮಿಯ ಫಲವತ್ತತೆಯಾಗಿರುವೆ. ಮರೆತು ಬಿಟ್ಟೆಯ ಮನುಜ, ಮರೆತು ಬಿಟ್ಟೆಯ ಮನುಜ? ಈ ಭೂಮಿಗೆ ಬೇಕಾದ ಫಲವತ್ತತೆಯ ಗೊಬ್ಬರ ನನ್ನಿಂದಲೇ ಆಗುವುದೆಂದು. ಬೆಳೆಗೆ ಜೀವ ನಾನು, ಪೋಷಣೆ ನಾನು. ಹೇಗೆ ನೀನು ನನ್ನನ್ನು ವ್ಯರ್ಥವೆಂದುಕೊಂಡೆ? ಹಾಗೆ ನಾನು ವ್ಯರ್ಥವಾಗಲು ಹೇಗೆ ಸಾಧ್ಯ? ಈ ರೀತಿಯಾಗಿ ಕಸದ ರಾಶಿಯಿಂದ ಒಮ್ಮೆಲೆ ಹೊರಬಂದ ಧ್ವನಿಯನ್ನು ಆಲಿಸಿದ ರಾಜಕುಮಾರ ಪೂರ್ತಿ ಹತಾಶನಾಗಿ ಯೋಚಿಸಲು ಶುರು ಮಾಡ್ತಾನೆ. ಈಗ ಆ ರಾಜಕುಮಾರ ಪೂರ್ತಿಯಾಗಿ ಯೋಚಿಸಲು ಶುರು ಮಾಡ್ತಾನೆ. ಹಾಗೆ ಮುಂದೆ ಮುಂದೆ ಸಾಕ್ತಾ ಕೆಲವು ವಸ್ತುಗಳನ್ನು ಹುಡುಕ್ತಾನೆ. ಹಾಗೆ ಅವುಗಳಿಗೆ ಕೈ ಹಾಕಿ ತೆಗೆದುಕೊಳ್ಳಲು ಹೋದಾಗಲೆಲ್ಲ ಇಲ್ಲಿ ಯಾವುದೂ ವ್ಯರ್ಥ ಇಲ್ಲ ಎನ್ನುವ ವಾಸ್ತವ ಸತ್ಯ ಅರಿವಾಗ್ತಾ ಹೋಗುತ್ತೆ ಅವನಿಗೆ. ಮನದಲ್ಲೇ ನಗಲು ಶುರು ಮಾಡ್ತಾನೆ. ನನ್ನ ಗುರುಗಳಿಂದ ನನಗೆ ಕೊನೆಯದಾಗಿ ಸಿಕ್ಕ ಪಾಠವೇ ಇದಾಗಿತ್ತು. ಈಗ ಆ ಹುಡುಗನಿಗೆ ಗುರುವಿನಿಂದ ಸಿಕ್ಕ ಶಿಕ್ಷಣದ ಪರಿಪೂರ್ಣ ಅರ್ಥವೇ ಅವರು ಕೇಳುವ ಗುರುದಕ್ಷಿಣೆಯಲ್ಲಿರುತ್ತೆ ಎನ್ನುವ ವಾಸ್ತವ ಸತ್ಯದ ಅರಿವಾಗಿ ಹೋಗಿತ್ತು. ಹಾಗೆ ಗುರುವಿನಿಂದ ಸಿಕ್ಕ ಕಟ್ಟ ಕಡೆಯ ಪಾಠ ಅವನಿಗೆ ಅರಿವಾಗತೊಡಗಿತ್ತು. ವ್ಯರ್ಥ ಮತ್ತು ತುಚ್ಛವೆಂಬುದು ಇಲ್ಲ. ಇನ್ನೊಬ್ಬರನ್ನ ವ್ಯರ್ಥ ಹಾಗೂ ತುಚ್ಛವೆಂದು ತಿಳಿಯುವ ಭಾವವೇ ಅಹಂಕಾರವಾಗಿದೆ, ಇದರ ಹೊರತು ಬೇರೇನೂ ಇಲ್ಲವೆಂದು ಅರಿತು ರಾಜಕುಮಾರ ಬೇಗನೆ ಮರಳಿ ಗುರುಗಳ ಹತ್ತಿರ ಬಂದು, ಗುರುದೇವ, ನಾನು ನಿಮ್ಮ ಪಾದದ ಬಳಿ ನನ್ನ ಅಹಂಕಾರವನ್ನು ತ್ಯಾಗ ಮಾಡುತ್ತೇನೆ, ನೀವು ನನ್ನನ್ನು ಆಶೀರ್ವದಿಸಿ ಎನ್ನುತ್ತಾನೆ. ನಿಮ್ಮಿಂದ ಪ್ರಾಪ್ತವಾದ ಜ್ಞಾನವನ್ನು ನಾನು ಪ್ರಜೆಗಳ ಸೇವೆಯಲ್ಲಿ ಬಳಸುತ್ತೇನೆ ಎನ್ನುತ್ತಾನೆ. ಆಗ ಗುರುಗಳು ಬಹಳ ಪ್ರಸನ್ನರಾಗುತ್ತಾರೆ. ಏಕೆಂದರೆ ತನ್ನ ಶಿಷ್ಯನ ಕಲಿಕೆ ಈಗ ಸರಿಯಾದ ಮಾರ್ಗದಲ್ಲಿ ಸಾಗುವ ಸಾರ್ಥಕತೆಯನ್ನು ಪಡೆದುಕೊಂಡಿರುತ್ತದೆ. ಹಾಗಾಗಿ ಗುರುಗಳಲ್ಲಿ ತಾನು ಕಲಿಸಿದ ಶಿಕ್ಷಣಕ್ಕೆ ಅರ್ಥ ಸಿಕ್ಕಿತೆಂಬ ಸಂಪೂರ್ಣ ತೃಪ್ತಿ ಹೊಂದಿದ್ದರು. ಸ್ನೇಹಿತರೆ, ಈ ಸೃಷ್ಟಿಯಲ್ಲಿ ಎಲ್ಲದಕ್ಕಿಂತ ವ್ಯರ್ಥ ಅನ್ನುವುದು ಏನಾದರೂ ಇದ್ದರೆ ಅದು ಮನುಷ್ಯನ ಅಹಂಕಾರವೇ ಆಗಿರುತ್ತದೆ. ಅಹಂಕಾರ ಬೆಳೆದಂತೆಲ್ಲ ಮನುಷ್ಯನ ಗುಣ ಅದರೊಳಗೆ ನಷ್ಟವಾಗುತ್ತಾ ಹೋಗುತ್ತದೆ. ಅಹಂಕಾರವನ್ನು ಬೆಳೆಸಿಕೊಳ್ಳುವುದರಿಂದ ಸಿಗುವುದೇನೂ ಇಲ್ಲ, ಎಲ್ಲವೂ ಕಳೆದುಕೊಳ್ಳುವುದೇ ಆಗಿರುತ್ತದೆ. ಉದಾಹರಣೆಯಾಗಿ ಅಹಂಕಾರದಲ್ಲಿ ನಾವು ಮೂರನ್ನು ಕಳೆದುಕೊಳ್ಳುತ್ತೇವೆ: ಧನ, ವೈಭವ, ವಂಶ. ಇದಕ್ಕೆ ಉದಾಹರಣೆಯಾದ ಹೆಸರುಗಳೇ ಕಂಸ, ಕೌರವ, ರಾವಣ. ಹಾಗಾಗಿ ಸ್ನೇಹಿತರೆ, ವ್ಯರ್ಥವಾಗಿದ್ದೇನಾದರೂ ಇದೆ ನಮ್ಮ ಜೀವನದಲ್ಲಿ ಅಂದರೆ ಅದು ನಮ್ಮ ಅಹಂಕಾರವೇ ಆಗಿದೆ. ಅಹಂಕಾರ ಪಟ್ಟವರ ಜೀವನವೆಲ್ಲ ವ್ಯರ್ಥವಾಗಿಯೇ ಇರುತ್ತದೆ. ಜೀವನಕ್ಕೊಂದು ಅರ್ಥವೆಂದರೆ ಅದು ಗುರುವಿನ ಸೇವೆ. ಗುರುವಿನ ಮಾರ್ಗದರ್ಶನದಲ್ಲಿ ಸಾಗುತ್ತಾ ಒಳ್ಳೆಯ ಕರ್ಮಗಳನ್ನೆಸಗುತ್ತಾ ಜೀವನದಲ್ಲಿ ಪರಿಪೂರ್ಣತೆ ಕಂಡುಕೊಳ್ಳುವ ಮಾರ್ಗವನ್ನು ಹುಡುಕಿದಾಗ ಜೀವನಕ್ಕೊಂದು ಸಾರ್ಥಕ ಅರ್ಥ ಸಿಗುತ್ತದೆ. ಇದರಿಂದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನಮ್ಮದಾಗುತ್ತದೆ. ಹಾಗಾಗಿಯೇ ತಾನೇ ಹಿರಿಯರು ಹೇಳಿದ್ದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು. ಅದಕ್ಕೆ ತಾನೇ ದೇವಾನು ದೇವತೆಗಳು ಗುರುವಿನ ಮಹತ್ವ ಸಾರಿದ್ದು. ಹಾಗಾಗಿ ಗುರುವಿನ ಪಾದಗಳಿಗೆ ಶರಣಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಅವರ ಪಾದಗಳಲ್ಲಿ ನಮ್ಮ ಎಲ್ಲ ಚಿಂತೆ ಭಾರಗಳನ್ನು ನಿಶ್ಚಿಂತೆಯಿಂದ ಅರ್ಪಿಸಿ ನಾವು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಮ್ಮ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಸಾಗಿದರೆ ಖಂಡಿತವಾಗಿಯೂ ಆ ಗುರುಗಳು ಒಲಿಯುತ್ತಾರೆ. ನಾವು ಇಚ್ಛಿಸುವ ಜೀವನವನ್ನೇ ನಮಗೆ ಕೊಡುತ್ತಾರೆ. ಸ್ನೇಹಿತರೆ, ಈ ಕತೆ ನಿಮ್ಮ ಜೀವನದಲ್ಲಿ ಯಾವುದಾದರೂ ಒಂದು ಪ್ರೇರಣೆ ನೀಡುತ್ತೆ ಅನ್ನೋದಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.